ಋಷಭ ಉವಾಚ ನಾಯಂ ದೇಹೋ ದೇಹಭಾಜಾನ್ ನೃಲೋಕೆ ಕಸ್ತತ್ ಕಾಮಾನ್ ಅರ್ಹತಿ ವಿಭುಜಾಪ್ರಿಯೇ ತಪೋ ದಿವ್ಯಂ ಹಿ ಅರ್ಹಥ ಯೇನ ಸತ್ವಂ ಶುದ್ಧೇತ್ ಯಸ್ಮಾತ್ ಬ್ರಹ್ಮಸುಖಂ ಹ್ಯನಂತಂ. ಸ್ವಸ್ತಿಸ್ತು ಸದಾಂ ಅಶೇಷ ಸನ್ಮಂಗಳಾನಿ ಭವಂತು. ನಾಭಿ ಮಹಾರಾಜನ ಯಜ್ಞದಿಂದ ಸಂತುಷ್ಟನಾದ ದೇವರು ಋಷಭನಾಗಿ ಅವತಾರವನ್ನು ಮಾಡಿದ್ದಾನೆ. ಆ ಋಷಭದೇವರು ಜಯಂತಿ ಎಂಬ ಹೆಸರಿನ ಮಹಾಲಕ್ಷ್ಮೀ ದೇವಿಯರು ಅವರನ್ನು ವಿವಾಹ ಮಾಡಿಕೊಂಡಿದ್ದಾರೆ. ಅಲ್ಲಿ ಭರತನೇ ಮೊದಲಾದ ನೂರು ಜನ ಮಕ್ಕಳು. ಋಷಭ ತಾನು ರಾಜ್ಯಭಾರವನ್ನು ಮಾಡುವ ಕಾಲದಲ್ಲಿ ಸ್ವರ್ಗದಲ್ಲಿ ಇಂದ್ರನಾಗಿ ಯಜ್ಞ ಎಂಬ ಹೆಸರಿನ ದೇವರು ಇದ್ದ. ಆ ಯಜ್ಞನಾಮಕನಾದ ದೇವರು ಮೊದಲ ಮನ್ವಂತರದಲ್ಲಿ ಇಂದ್ರ ಪದವಿಯಲ್ಲಿ ಇರುತ್ತಾನೆ. ಮಳೆ ಕೊಡುವ ಕೆಲಸ ಇಂದ್ರನದ್ದು. ಆ ಇಂದ್ರ ಮಳೆ ಕೊಡುವುದಿಲ್ಲ ಅಂದ್ರ, ಯಜ್ಞ ಇಂದ್ರ ಮಳೆ ಕೊಡುವುದಿಲ್ಲ. ಋಷಭ ಅಂದ್ರ ಬೇಡ ಬಿಡು, ನೀನು ಮಳೆ ಕೊಡಲಿಲ್ಲ ಅಂದ್ರೆ ಏನು? ನೋಡ್ರಿ, ಆ ರೀತಿ ಅವಾಗ ಜಗಳ ಆಗಿದೆ. ಈಗ ನದಿ ಸಲುವಾಗಿ ಜಗಳ ಆಗ್ತಿರ್ತಾವ, ನೀರು ಬಿಡ್ರಿ ಅಂತೀವ್ರು, ಬಿಡುದಿಲ್ಲ ಅಂತವರು, ಜಗಳ ನಡೀತಾ ಇರ್ತದೆ. ಆವಾಗ ಮಳೆ ಸುರಿಸುವುದಿಲ್ಲ ಅಂತ ಯಜ್ಞ ಯಾಕೆ ಅಂತ ಇವರು ಬೇಡ ಅಂದ್ರೆ ಇಲ್ಲ, ನಮ್ದೊಂದು ಮಳೆ ನೀರು ನಾವು ನೋಡ್ಕೊಳ್ತೇವೆ ಅಂತಿದ್ರು ಅಂತವ್ರು. ಇಬ್ಬರು ದೇವರೇ, ಯಜ್ಞ ಬೇರೆ ಅಲ್ಲ, ಋಷಭ ಬೇರೆ ಅಲ್ಲ, ಎರಡೂ ದೇವರ ಅವತಾರಗಳಾದರೂ ಸಹ ದೇವರು ಅಸುರರಿಗೆ ಮೋಹಿಸುವಂತೆ ಅವನ ಬೇರೆ ಇವನ ಬೇರೆ ಎನ್ನುವ ವಿಪರೀತ ಜ್ಞಾನವನ್ನು ಕೊಡುವುದಕ್ಕಾಗಿ ಹಾಗೆ ನಡೆದುಕೊಂಡ ಅನ್ನುವ ಮಾತನ್ನು ಹೇಳಿದ್ದಾರೆ. ಆನಂತರ ಋಷಭದೇವರು ತನ್ನ ಮಕ್ಕಳಿಗೆ ಸಾತ್ವಿಕವಾದ ರೀತಿಯಲ್ಲಿ ಅನೇಕ ಉಪದೇಶಗಳನ್ನು ಮಾಡಿ ಬ್ರಹ್ಮಾವರ್ತದಲ್ಲಿ ಬ್ರಹ್ಮರ್ಷಿಗಳ ಸಭೆಯಲ್ಲಿ ಎಲ್ಲ ಮಕ್ಕಳಿಗೂ ತಿಳುವಳಿಕೆಯನ್ನು ಕೊಟ್ಟಿದ್ದಾನೆ, ಉಪದೇಶವನ್ನು ಮಾಡಿದ. ಈ ಋಷಭದೇವರ ವಿಶೇಷತೆ ಏನು ಅಂತಂದರೆ, ಶುದ್ಧವಾದ ವೈದಿಕ ಸಿದ್ಧಾಂತವನ್ನ ಬೆಳೆಸಿದ ಋಷಭ ಶುದ್ಧ ವೇದೋಕ್ತ ಧರ್ಮಗಳನ್ನ ಒಂದು ಕಡೆಗೆ ಉಪದೇಶವನ್ನ ಮಾಡಿದ. ಅದೇ ಋಷಭ ಮುಂದೊಂದು ದಿನ ಶುದ್ಧ ಅವೈದಿಕವಾದ ಸಿದ್ಧಾಂತದ ಪ್ರಚಾರಕ್ಕೂ ಪ್ರೇರಣೆಯನ್ನು ಕೊಟ್ಟ. ಅಂದರೆ ಅವೈದಿಕ ಸಿದ್ಧಾಂತವನ್ನ ಅನುಸರಣೆ ಮಾಡಿ ಬೇರೆ ದಾರಿ ಹಿಡಿಯಬೇಕಾದವರಿಗೂ ಆಹಾರ ಒದಗಿಸಿದ, ವಿಚಾರಗಳನ್ನು ಒದಗಿಸಿದ. ಶುದ್ಧವಾದ ವೈದಿಕ ಸಿದ್ಧಾಂತವನ್ನು ತಿಳಿದು ಉದ್ಧಾರ ಆಗಲಿಕ್ಕೆ ಬೇಕಾದ ಜನರಿಗೆ ಏನು ಬೇಕೋ ಅದನ್ನು ಈ ಋಷಭದೇವರು ಉಪದೇಶವನ್ನು ಮಾಡಿದರು. ಬಹಳ ವಿಚಿತ್ರವಾದದ್ದು. ಒಂದೇ ಅವತಾರದಲ್ಲಿ ಎರಡೆರಡೂ ಕಾರ್ಯಗಳನ್ನು, ಎರಡು ದಾರಿಗಳನ್ನು ತೋರಿಸಿದ ರೂಪ ಈ ಋಷಭ ರೂಪ. ಋಷಭನಿಗೆ ಪಾಠ ಪ್ರವಚನದಲ್ಲಿ ಬಹಳ ದೀಕ್ಷೆ, ಸಿದ್ಧಾಂತದ ಪ್ರಚಾರದಲ್ಲಿ ಬಹಳ ದೀಕ್ಷೆ. ಯಾರಿಗೋ ಹೇಳಿ ಕಳಿಸಿದ್ದಲ್ಲ, ಸ್ವಯಂ ತಾನು ಪಾಠ ಪ್ರವಚನದ ಉದ್ದೇಶದಿಂದ ಊರು ಊರು ಬೀದಿ ಬೀದಿ ಸಂಚಾರ ಮಾಡಿದ್ದಾನೆ. ತನ್ನ ಮಕ್ಕಳಿಗೆ, ಕವಿ ಹರಿ ಅಂತರಿಕ್ಷಾದಿಗಳಿಗೂ ಸಹ ಹಾಗೆ ಆಜ್ಞೆ ಮಾಡಿ ಅನೇಕ ಕಡೆಗೆ ತತ್ವಜ್ಞಾನದ ಪ್ರಸಾರದ ಕಾರ್ಯವನ್ನು ಮಾಡಿದ್ದಾರೆ. ಕಾಂಕಣ ಕರ್ನಾಟಕದ ದಕ್ಷಿಣ ಕರ್ನಾಟಕ ಅನ್ನೋ ದೇಶ ಎದೃಚ್ಛಯ ಉಪಗತಃ ಕುಟಚಾಚಲ ಉಪವನೆ, ಹೀಗೆಲ್ಲ ಎಲ್ಲ ಕಡೆಗೂ ಸಂಚರಿಸಿ ತತ್ವೋಪದೇಶವನ್ನು ಮಾಡಿಸಿದ, ತಾನೂ ಕೂಡ ಮಾಡಿದ. ಆ ಋಷಭದೇವರ ನಂತರದಲ್ಲಿ ಹಿರಿಯ ಮಗ ಭರತ ರಾಜ್ಯಭಾರವನ್ನು ಮಾಡಿದ್ದು. ಭರತನ ಬಗ್ಗೆ ಬಹಳಷ್ಟು ಅಭಿಮಾನದ ಮಾತುಗಳನ್ನು ಭಾಗವತ ಹೇಳಿದೆ. ಅವನಂಥ ವ್ಯಕ್ತಿಗಳು ಮತ್ತೊಬ್ಬರು ಇರಲಿಲ್ಲ ಅಂತ ಅಂತಾರೆ, ಮೇಲಿನವರನ್ನು ಬಿಟ್ಟು ಅಂತ ಇಷ್ಟು ಹೇಳ್ಕೋಬೇಕು. ಆ ಭರತನ ನಿಮಿತ್ತವಾಗಿ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಬಂದಿದೆ. ಅದಕ್ಕೂ ಮೊದಲು ಆಂಜನಾಭ ಅಂತ ಇದನ್ನು ಕರೀತಾ ಇದ್ರು. ಆಂಜನಾಭಂ ನಾಮ ಏತದ್ ವರ್ಷಂ ಭಾರತಂ ಇತಿ ಯತ ಆರಭ್ಯ ವ್ಯಪದಿಶಂತಿ ಅಂತ. ಮುಂದೆ ಇದೇ ಭಾಗವತವು ಕೂಡ ಹೇಳುವಾಗ ಇನ್ನೊಬ್ಬ ಭರತ ಬರ್ತಾನೆ, ಅವನ ಹೆಸರಿನಲ್ಲಿನೂ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ರಿನಿವಲ್ ಅಂತಾರಲ್ಲ, ಹಾಗೆ ಮತ್ತೊಮ್ಮೆ ಅದು ಅದೇ ಹೆಸರು ದೃಢವಾಯಿತು ಅನ್ನುವ ಮಾತು ಇದೆ. ದುಷ್ಯಂತ ಶಕುಂತಲೆಯರ ಮಗನಾಗಿ ಭರತ ಬರ್ತಾನಲ್ಲ, ಅವನು ಈ ದೇಶವನ್ನ ರಕ್ಷಣೆ ಮಾಡಿದ್ದಕ್ಕೂ ಸಹ ಇದನ್ನ ನಮ್ಮ ಭಾರತ ಭೂಮಿಯನ್ನ ಹಾಗೆ ಕರೆಯುವ ಪದ್ಧತಿ.
ಬೇರೆ ಬೇರೆ ಏನೇನೋ ಹೆಸರುಗಳಿಂದ ಕರೀತಾರೆ, ಆದರೆ ಅಷ್ಟು ಶುದ್ಧ ಅಲ್ಲ. ನಮ್ಮ ದೇಶಕ್ಕೆ ಪುರಾಣಗಳು ಕೊಟ್ಟಂತಹ ಹೆಸರು ಅದು ಭಾರತ ಎಂಬಂತಹ ಹೆಸರು. ಇಲ್ಲಿರುವ ನಾವೆಲ್ಲರೂ ಭಾರತೀಯರು ಅಂತ ಆ ದೃಷ್ಟಿಯಿಂದ ಕರೆಸಿಕೊಳ್ಳುವುದಕ್ಕೆ ಅತ್ಯಂತ ಹೆಮ್ಮೆ ಪಡಬೇಕಾದಂತಹ ಸಂಗತಿ. ಭಾರತ ಭೂಮಿಯ ಬಗ್ಗೆ ಮುಂದೆ ಹೇಳುತ್ತಾರೆ, ದೇವತೆಗಳು ಅಪೇಕ್ಷೆ ಪಟ್ಟು ಇಷ್ಟಪಟ್ಟು ಹುಟ್ಟಬೇಕು ಅಂತ ಹುಟ್ಟುವಂತಹ ಭೂಮಿ ಭಾರತ ಭೂಮಿ. ದೇವತೆಗಳು ದೇವರಲ್ಲಿ ಕೇಳ್ತಾರಂತ, ನಮಗೆ ಅವಕಾಶ ಕೊಡಪ್ಪ ಭಾರತ ಭೂಮಿಯಲ್ಲಿ ಹುಟ್ಟಲಿಕ್ಕೆ, ಬೇಗ ಬೇಗ ಸಾಧನೆ ಮಾಡ್ತೇವೆ, ಪುಣ್ಯ ಸಂಪಾದನೆ ಮಾಡ್ತೇವೆ ಅಂತ ಆಸೆ ಪಡ್ತಾರೆ. ಅಂತಹ ಪವಿತ್ರವಾದ ಕಣ ಕಣ ಪವಿತ್ರ ನಮ್ಮ ದೇಶದ ಭಾರತ ಭೂಮಿ. ಈ ಭರತ ತನ್ನ ರಾಜ್ಯಭಾರದ ಕಾಲವನ್ನು ಮುಗಿಸಿಕೊಂಡು ತನ್ನ ಮಕ್ಕಳಿಗೆ ಜವಾಬ್ದಾರಿಯನ್ನು ಕೊಟ್ಟು ತಾನು ತಪಸ್ಸಿಗೋಸ್ಕರವಾಗಿ ಧರ್ಮದಂತೆ ವಾನಪ್ರಸ್ಥ ಧರ್ಮಕ್ಕಾಗಿ ಬಂದಿದ್ದಾನೆ. ಆ ಭರತನಾದವನು ಪುಲಹಾಶ್ರಮ ಅಂತಾರೆ, ಚಕ್ರ ನದಿ ಅಂತ ಕರೀತಾರೆ. ಅಂದರೆ ಈ ಸಾಲಿಗ್ರಾಮ ಸಿಗ್ತಾವಲ್ಲ ಗಂಡಕಿ, ಆ ಗಂಡಕಿ ನದಿಯ ತೀರದಲ್ಲಿ ಇವನು ಪುಲಹ ಪುಲಹರ ಆಶ್ರಮ ಇತ್ತು. ಅಲ್ಲಿ ಈತ ಸಮೀಪದಲ್ಲಿನೇ ತಪಸ್ಸಿಗೋಸ್ಕರ ಅಂತ ಇದ್ದ. ಸ್ನಾನಕ್ಕೆ ಅಂತ ಒಂದು ದಿನ ಇಳಿದಿದ್ದಾನೆ. ನಿಮಗೆ ಕಥೆ ಗೊತ್ತಿದೆ. ಸ್ನಾನಕ್ಕೆ ಅಂತ ಇಳಿದಾಗ ಮಹಾನದ್ಯ ಕೃತಾಭಿಷೇಕ ನೈಯಮಿಕ ಅವಶ್ಯಕ, ತುಂಬಾ ಸೊಗಸು ಗದ್ಯ ಭಾಗವತದ ಪಂಚಮಸ್ಕಂದದ ಗದ್ಯ. ಆ ಸ್ನಾನಕ್ಕೆ ಅಂತ ಇಳಿದ, ಮುಳುಗಿ ಮೂರು ಬಾರಿ ನೀರಿನೊಳಗೆ ಮುಳುಗಿದಾಗಲೇನೆ ಮಂತ್ರಗಳನ್ನೆಲ್ಲ ಜಪ ಮಾಡಬೇಕು ಅಂತ ಹೇಳ್ತಾರೆ. ಪ್ರಣವವನ್ನು ಉಚ್ಚಾರಣೆ ಮಾಡಬೇಕು, ಅಘಮರ್ಷಣ ಮಂತ್ರವನ್ನೆಲ್ಲ ಹೇಳಬೇಕು, ಸಾಕಷ್ಟು ಇದೆ. ಅದನ್ನು ಮುಳುಗಿದಾಗಲೇ ಮಾಡಿದ. ಅದಕ್ಕೆಲ್ಲ ಪ್ರಾಣಾಯಾಮದ ಬಲ ಇರಬೇಕು, ಅಷ್ಟೊತ್ತು ಉಸಿರು ಗಟ್ಟಿ ಹಿಡ್ಕೊಂಡಿರ್ಬೇಕು, ಬಾಯಿ ತೆಗೆದು ಅನ್ಲಿಕ್ಕೆ ಹೋಗಬಾರ್ದು, ಬಾಯಿ ನೀರು ತುಂಬಿಡುತ್ತದೆ. ಹಾಗಾಗಿ ಮನಸ್ಸಿನೊಳಗೆ ಅನ್ಕೊಳ್ಬೇಕು ಆ ಮಂತ್ರಗಳನ್ನೆಲ್ಲ. ನೀರಿನೊಳಗೆ ಮುಳುಗಿದ್ದು ಮುಳುಗಿದ್ದು ಎಲ್ಲ ಮಾಡಿ ಮೇಲೆದ್ದು ಬಂದ. ಮೇಲೇಳುವಾಗ ಪ್ರಣವವನ್ನು ಉಚ್ಚಾರಣೆ ಮಾಡಿ ಮೇಲೆ ಏಳಬೇಕು ಅಂತಾರೆ ಧರ್ಮಶಾಸ್ತ್ರಕಾರರು. ಹಾಗೆ ಈತ ಮುಗಿಸಿದ. ಮೇಲೆ ಇದ್ದಾನೆ ತೀರದಲ್ಲಿ. ಆ ಹೊತ್ತಿಗೆ ಎದುರಿಗೆ ಒಂದು ದೃಶ್ಯ ದೃಶ್ಯ ಕಂಡಿತು. ಹರಿಣಿ ಪಿಪಾಸಯ, ಜಿಂಕೆ ಒಂದು ಬಾಯಾರಿಕೆಯಿಂದ ಬಂದಿದೆ. ಗರ್ಭಿಣಿಯಾದಂತಹ ಜಿಂಕೆಯದು ಪೆಪೀಯಮಾನೆ ಉದಕ್ಕೆ ನೀರು ಕುಡಿಬೇಕು ಅಂತನ್ನುವಾಗ ದೂರದಲ್ಲಿ ಮೃಗಪತೇ ಉರುನಾದ, ಕ್ರೂರವಾದಂತಹ ಮೃಗದ ಶಬ್ದ ಕೇಳಿಬಂತು. ಅದರಿಂದ ಭಯಂಕರ, ಲೋಕ ಭಯಂಕರ ಅಂತ ಯಾರಿಗಾದರೂ ಭಯ ಆಗಬಹುದು. ಆ ಹುಲಿ ಸಿಂಹಗಳ ಶಬ್ದ ಕೇಳಿದರೆ ಜಿಂಕೆಗೆ ಭಯ ಆಯಿತು.
ತಾನು ಹೋದರೂ ಚಿಂತೆಯಿಲ್ಲ, ಒಳಗಿರುವ ಗರ್ಭದ ರಕ್ಷಣೆ ಮಾಡುವಂತೆ ಆ ಒಂದು ಮನಸ್ಥಿತಿಯಲ್ಲಿ ಒಂದು ದಂಡೆಯಿಂದ ಇನ್ನೊಂದು ದಂಡೆಗೆ ಹಾರಬೇಕು ಅಂತ ಹಾರುವ ಪ್ರಯತ್ನದಲ್ಲಿ ತಾನು ಮತ್ತೊಂದು ದಂಡೆಗೆ ಬಿದ್ದು ಪ್ರಾಣ ಬಿಟ್ಟಿದೆ. ಮಧ್ಯದಲ್ಲೇನೆ ಪ್ರಸವ ಆಗಿದೆ. ಹುಟ್ಟಿದ ಕೂಡಲೇ ಗಂಡಕ್ಕೆ ಸ್ನಾನ, ಅದಕ್ಕೆ ಪ್ರಯತ್ನ ಮಾಡಿದರೂ ಸಿಗೋದಿಲ್ಲ. ಒಂದ್ ಸಾಲಿಗ್ರಾಮ ಇಟ್ಟುಕೊಂಡು ಅಭಿಷೇಕ ಮಾಡಿದರೆ ನಾವು ಎಷ್ಟು ಪುಣ್ಯವಂತರು ಅಂತೇವೆ. ಸಾವಿರಾರು ಸಾಲಿಗ್ರಾಮ ಸಿಗುವಂತಹ ನದಿಯಲ್ಲಿ ಅದು ಹುಟ್ಟಿದೆ, ಬೆಳೆದಿದೆ, ಬಿದ್ದಿದೆ. ರಾಜ ಅದನ್ನು ನೋಡಿದ, ತೇಲಿ ಬರುವ ಆ ಜಿಂಕೆ ಮರಿಯನ್ನ. ನಾನು ರಾಜ, ರಕ್ಷಣೆ ಮಾಡಬೇಕಾದದ್ದು ಭೂತ ಸಹೃತ್, ದೊಡ್ಡ ಧರ್ಮ ಅದು, ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವಂತಹ ಭಾವನೆ. ತಾನು ಹೋಗಿ ಜಿಂಕೆ ಮರಿಯನ್ನ ಎತ್ತಿಕೊಂಡು ಬಂದ. ಇದರಲ್ಲಿ ಯಾವ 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 ತಪ್ಪು ಇಲ್ಲ ಭರತನದ್ದು. ಆದರೆ ಮುಂದಿನದ್ದು ಬಹಳಷ್ಟು ತಪ್ಪು ಮಾಡಿದ ರಾಜ. ಅದರ ಮೇಲೆ ಆ ಜಿಂಕೆಯು ಬಹಳ ಆಕರ್ಷಕ ಪ್ರಾಣಿ, ಬಹಳ ಚಂದ. ಅದು ಓಡಾಡೋದು, ಕುಣಿಯೋದು, ಮಾಡೋದು ನೋಡಿ ಮೋಹಿತನಾದ ರಾಜ ಜೊತೆಗೆ ಇಟ್ಟುಕೊಂಡಿದ್ದ ಅದನ್ನು. ಅದನ್ನ ರಕ್ಷಣೆ ಮಾಡಿ ಕೈ ಬಿಟ್ಟಿದ್ರೆ ಆಗಿತ್ತು. ಅಥವಾ ಇಟ್ಟುಕೊಳ್ಳುವುದು ಅಂತಾದ್ರೆ ಅಷ್ಟು ಅಭಿಮಾನ ಪಡಬೇಕಾದದ್ದು ಇರಲಿಲ್ಲ. ಕುಶ ಕುಸುಮ ಸಮಿತ ಪಲಾಶ ಫಲ ಮೂಲ ಉದಕಾನಿ ಆಹರಿಷ್ಯಮಾಣ. ಏನ್ ತರಬೇಕು ಅಂತ ನದಿಗೆ ಅಥವಾ ಅರಣ್ಯಕ್ಕೆ ಹೋದ್ರ ಜೊತೆಗೆ ಅದು ಇರಬೇಕು. ಆ ಜಿಂಕೆಯನ್ನ ಕರ್ಕೊಂಡು ಹೋಗ್ತಿದ್ದ, ಎಲ್ಲ ತಗೊಂಡ್ ಈ ಮನೆಯಲ್ಲಿ ಬಿಟ್ಟು ಹೋಗ್ಬಿಟ್ರೆ ಆಶ್ರಮದೊಳಗೆ ಮತ್ತೆ ಯಾವುದೋ ಹುಲಿ ಸಿಂಹ ಬಂದು ತಿಂದ್ಬಿಟ್ರೆ ಏನ್ ಮಾಡೋದು ಅಂತನ್ನುವ ಆಲೋಚನೆ ಅವನಿಗೆ. ಅದರ ಮೇಲೆ ವಿಚಿತ್ರವಾದ ಅಭಿಮಾನ ಬೆಳೆಯಿತು. ಅದ್ಭುತವಾದ ಸಂಪತ್ತು, ರಾಜ್ಯ, ಕೋಶ, ಮನೆ, ಹೆಂಡತಿ, ಮಕ್ಕಳು ಎಲ್ಲ ಬಿಟ್ಟು ಬಂದಂತಹ ವ್ಯಕ್ತಿ ಆ ಜಿಂಕೆ ಮೇಲೆ ಅಭಿಮಾನ ಶುರುವಾಯಿತು ಅಂತಾರೆ. ಇದನ್ನೇ ಪ್ರಾರಬ್ಧ ಅಂತ ಕರೆದಿದ್ದಾರೆ. ಎಲ್ಲ ಬಿಟ್ಟು ತಂದು ತಂದು ಅಂತೇನಿತ್ತು ಎಲ್ಲ ಬಿಟ್ಟು ಜಿಂಕೆ ಮೇಲೆ ಶುರುವಾಯಿತು. ಅಭಿಮಾನ ಬೆಳೆಯುತ್ತಾ ಇದೆ. ಮುಂದೊಮ್ಮೆ ಆ ಜಿಂಕೆ ಮರಿ ಬೆಳೆದು ಸಾಕಷ್ಟು ಅದಕ್ಕೆ ಶಕ್ತಿ ಬಂತು, ಅದಕ್ಕೆ ನಂಬಿಕೆ ಬಂತು, ನಾನು ಸ್ವತಂತ್ರವಾಗಿ ಬದುಕಬಲ್ಲೆ. ಚಂಚಲ ಪ್ರಾಣಿ ಹಾರಿ ಹೋಯಿತು. ಸಾಮಾನ್ಯ ಹೇಳ್ತಿರ್ತೇನೆ, ಹಾರಿ ಹೋಯಿತು ಜಿಂಕೆ ನಮ್ಮ ಮಕ್ಕಳಂತೆ ಅಂತ. ಮಕ್ಕಳನ್ನು ಬೆಳೆಸಿ ಬೆಳೆ ತಿಳಿಸಿ ಉಡಿಸಿ ಎಲ್ಲ ಮಾಡಿ ಒಂದು ಹಂತಕ್ಕೆ ತಂದಿರ್ತೇವೆ. ಆ ಹೊತ್ತಿಗೆ ಅವರಿಗೆ ಗೊತ್ತಾಗ್ತದೆ ಇನ್ನು ನಾವು ಸ್ವತಂತ್ರ ಬದುಕಬಲ್ಲೆವು ಅಂತ, ಇನ್ನೇನು ಇವರ ಆಶ್ರಯ ಅನ್ನುವುದಾಗಿ ಅವು ಹೊರಟು ಹೋಗ್ಬಿಡ್ತವೆ.
ಆಮೇಲೆ ನಾವು ಎಲ್ಲಿರ್ತೇವೆ, ಬೇಕಿದ್ರೆ ಬರ್ರಿ, ಬೇಡ ಅಂದ್ರೆ ಬಿಡ್ರಿ ಅಂತಾರೆ. ಆ ಜಿಂಕೆಯಂತೆ ಇವರು ಕೂಡ ಹಾರಿ ಹೋಗುವುದು ಇದೆ. ಜಿಂಕೆ ಹಾರಿ ಅಂತ ಹೋಯಿತು, ಆ ಜಿಂಕೆ ಹೋಯಿತು. ಇಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಂಡ ನಮ್ಮಂತೆ ಭರತ ಯೋಚನೆ ಮಾಡ್ತಾ ಕೂತ್ಕೊಂಡ, ಎಲ್ಲಿ ಹೋಯಿತು ಜಿಂಕೆ? ಬೇಕಾದಷ್ಟು ಹುಡುಕಾಡಿದ, ಕೊನೆಗೆ ಜಿಂಕೆಯಿಂದ ಪ್ರಾಣ ಬಿಟ್ಟ. ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಅಪರೋಕ್ಷ ಜ್ಞಾನಿಯೇ ಆಗಿದ್ರೆ ತನ್ನ ಕೊನೆ ಜನ್ಮದಲ್ಲಿ ಏನನ್ನು ಸ್ಮರಣೆ ಮಾಡುತ್ತಾ, ತನ್ನ ಕೊನೆ ಕಾಲಕ್ಕೆ ಏನು ಸ್ಮರಣೆ ಮಾಡ್ತಾನೋ ಅದೇ ಆಗಿ ಹುಟ್ಟುತ್ತಾನೆ ಅಂತಂತಾರೆ. ಜಿಂಕೆಯಾಗಿ ಹುಟ್ಟಿದ ಮರುಜನ್ಮದಲ್ಲಿ ಆಗ ಅವನಿಗೆ ನೆನಪಿತ್ತಂತ ಪೂರ್ವಜನ್ಮದ್ದು. ಆ ಪ್ರಾಣಿಗೆ ಹಿಂದಿನ ಜನ್ಮದ ನೆನಪಾದರೆ ಯಾರ ಮುಂದೆ ಹೇಳ್ಕೊಳ್ಳಿಕ್ಕಿಲ್ಲ ಅದನ್ನು. ಮನುಷ್ಯರು ಯಾರಿಗಾದ್ರೂ ನೆನಪಾದ್ರೆ ಹೇಳ್ಕೊಂಡಾದ್ರೆ ಹೇಳ್ಕೊತಾರೆ, ಮಾತಾದ್ರೆ ಬರ್ತವೆ. ಅದಕ್ಕೇನು ಯಾರಿಗೆ ಹೇಳ್ಕೋಬೇಕು? ತಾನೇ ಮನಸ್ಸಿನಲ್ಲೇನೆ ಯೋಚನೆ ಮಾಡಿದ, ಇನ್ನೇನಾದರೂ ನಾನು ಮನುಷ್ಯನಾಗಿ ಹುಟ್ಟಿದರೆ ಮುಂದಿನ ಜನ್ಮದಲ್ಲಿ ಯಾರ ರೀತಿ ಮಾತಾಡೋದಿಲ್ಲ, ಮಾತೇ ಎಲ್ಲ ಕೆಡಿಸ್ತದೆ, ಬೇಡ ಬೇಡ ಯಾರ ಸಂಬಂಧ ಅಂತ ನಿರ್ಣಯಕ್ಕೆ ಬಂದ. ಮರುಜನ್ಮದಲ್ಲಿ ಅದೇ ಭರತನೆಂಬ ಹೆಸರಿನಿಂದ ಆಂಗಿರಸ ಗೋತ್ರದಲ್ಲಿ ಹುಟ್ಟಿದ ಬ್ರಾಹ್ಮಣನ ಎರಡನೇ ಹೆಂಡತಿಯ ಮಗನಾಗಿ ಹುಟ್ಟಿ ಬಂದ ಭರತ. ಜನ ಅವನಿಗೆ ಇನ್ನೊಂದು ಜೊತೆಗೆ ಕೊಟ್ಟರು ಜಡ ಅಂತ ಅನ್ನುವುದಾಗಿ. ಅಪ್ಪ ಇಟ್ಟದ್ದು ಭರತ ಅಂತ, ಪ್ರಸಿದ್ಧನಾದ ಜಡ ಭರತ ಅಂತ. ಯಾರ ಜೊತೆ ಮಾತ ಇಲ್ಲ, ಕಥೆ ಇಲ್ಲ, ವ್ಯವಹಾರ ಇಲ್ಲ, ಮಾತಾಡಿಸಿದ್ರು ಇಲ್ಲ, ಏನೇನೇನೂ ಇಲ್ಲ, ಕಲ್ಲಿದ್ದ ಇದ್ರು ಪಾಪ. ಆದರೆ ಭಾಗವತ ಹೇಳ್ತದೆ, ಚರಮ ಶರೀರೇಣ ವಿಪ್ರತ್ವಂ ಗತಮಾಹುಹು ಅಂತ. ಶುಕಾಚಾರ್ಯರು ಅದರ ಬಗ್ಗೆ ಹೇಳ್ತಾರೆ, ವೇದವ್ಯಾಸ ದೇವರು ದಾಖಲೆ ಮಾಡ್ತಾರೆ. ಕೊನೆ ಜನ್ಮನ ಅವರದು ಅಂತಾರ. ಸುಮ್ಮನೆ ನಾವು ಹೇಳ್ಕೊತಿರ್ತೇವೆ, ಅವ್ರದ್ದು ಹಿಂಗೆ ಅವ್ರದ್ದು ಹಂಗೆ, ಇದು ಹಿಂಗಾಯ್ತು ಅದು ಹಂಗಾಯ್ತು, ಏನಿಲ್ಲ ಇಲ್ಲ, ಅದರಲ್ಲಿ ಅರ್ಥ ಇರುವುದಿಲ್ಲ. ಸ್ವಯಂ ವೇದವ್ಯಾಸ ದೇವರು ಹೇಳಬೇಕಾದರೆ ನಿರ್ಣಾಯಕವಾಗಿ ಇವನ ಕೊನೆ ಜನ್ಮನೋ ಅನ್ಬೇಕಾದ್ರೆ ಎಷ್ಟು ದೊಡ್ಡ ಮಾತದು. ಪರೀಕ್ಷಿತನ ಬಗ್ಗೆ ಆ ಮಾತು ಇದೆ. ಬಹಳ ಕಡಿಮೆ ಹಾಗೆ ಮಾತಾಡೋದು, ಹೇಳೋದು, ಇವ್ರದ್ದು ಇದು ಕೊನೆ ಜನ್ಮ, ಅದರ ಬಗ್ಗೆ ಮಾತಾಡ್ತಾರೆ. ಚರಮ ಶರೀರೇಣ ವಿಪ್ರತ್ವಂ ಗತಮಾಹುಹು, ಬ್ರಾಹ್ಮಣನಾಗಿದ್ದಾರೆ. ಯಾರು ಸ್ವರೂಪದಲ್ಲಿ ಬ್ರಾಹ್ಮಣನಾಗಿರ್ತಾನೆ ಅವನ ಕೊನೆಯ ಜನ್ಮ ಬ್ರಾಹ್ಮಣ ಜನ್ಮ ಇರ್ತದೆ. ಬಹಳ ಮಹತ್ವದ ಪ್ರಮೇಯ ಇದು. ಯಾರು ಸ್ವರೂಪದಲ್ಲಿ ಬ್ರಾಹ್ಮಣನಾಗಿರ್ತಾನೋ ಅವನ ಕೊನೆಯ ಜನ್ಮ ಬ್ರಾಹ್ಮಣ ಜನ್ಮ. ಈಗ ನಾನಿದ್ದೇನಲ್ಲ, ನಾನಿವತ್ತು ಬ್ರಾಹ್ಮಣ, ಈ ಶರೀರ ಬ್ರಾಹ್ಮಣ ಶರೀರ, ಒಳಗೆ ಜೀವ ಅದ, ನಿಮ್ಗೆ ಗೊತ್ತಿದೆ ಬೇಕಾದಷ್ಟು. ಜೀವ, ಜೀವದ ಮೇಲೆ ಲಿಂಗ ಶರೀರ, ಲಿಂಗ ಆಮೇಲೆ ಈ ಶರೀರ ಇದೆ, ಅನಿರುದ್ಧ ಶರೀರ ಅಂತಾರೆ, ಅದು ಇರಲಿ ಸದ್ಯಕ್ಕೆ. ಒಳಗೆ ಇರುವಂತಹ ಜೀವ ಏನಿದೆ, ಆ ಜೀವದ ಆಕಾರ ಯಾವುದು ಅಂತ.
ಆ ಜೀವದ ಆಕಾರ ಬ್ರಾಹ್ಮಣನ ಆಕಾರದ ಜೀವ ಅಂತಾಗಿದ್ರೆ ಅವನ ಕೊನೆ ಜನ್ಮ ಬ್ರಾಹ್ಮಣನಾಗಿಯೇ ಹುಟ್ಟಬೇಕು. ಅವನು ಮಧ್ಯದಲ್ಲಿ ಏನ್ ಬೇಕಾದ್ದು ಅವನವನ ಕರ್ಮಾನುಸಾರವಾಗಿ ಹುಟ್ಟಿರ್ತಾನೆ, ಹುಟ್ಟುತ್ತಾನೆ. ಅವನು ಮಾಡಿದಂತೆ ನಾಯಿಯಾಗಿನೂ ಹುಡ್ತಾನೆ, ಹಂದಿಯಾಗಿ ಹುಡುತ್ತಾನೆ, ಮತ್ತೊಂದಾಗ್ತಾನೆ, ಮನುಷ್ಯನಾಗ್ತಾನೆ, ಏನೇನು ಬೇಕೋ ಆಗ್ತಾನೆ. ಆ ರೀತಿ ಸಾಧನೆ ಮಾಡಿಕೊಳ್ತಾನೆ. ಸಾಧನೆ ಮಾಡಿಕೊಂಡೆಲ್ಲ ಆದ ಮೇಲೆ ಕೊನೆಗೆ ನಾನು ಬ್ರಾಹ್ಮಣನಾಗಿನ ಹುಟ್ಟಬೇಕು. ಒಂದು ವೇಳೆ ನನ್ನ ಒಳಗೆ ಇರುವ ಜೀವ, ನನ್ನ ಜೀವ ಏನಿದೆ ಅದು ಇರುವೆಯ ಆಕಾರದ ಜೀವ ಅಂತಾಗಿದ್ರೆ ನನ್ನ ಕೊನೆಯ ಜನ್ಮ ಇರುವೆ ಜನ್ಮನೇ ಆಗುತ್ತೆ. ಇದು ಸಿದ್ಧಾಂತ. ಮೇಲೆ ಇವತ್ತು ನಾನು ಬ್ರಾಹ್ಮಣ ಅಂತ ಕಾಣಿಸಿರ್ಬಹುದು, ಇಲ್ಲಿ ಬೇಕಾದಷ್ಟು ಸಾಧನೆಗಳನ್ನು ಮಾಡಿಕೊಳ್ಬಹುದು, ಮಾಡದೇ ಇರಬಹುದು. ಮಾಡಿಕೊಂಡೆಲ್ಲ ಆದ ಮೇಲೆ ಅಪರೋಕ್ಷ ಆಗಿ ಪ್ರಾರಬ್ಧ ಕರ್ಮ ಎಲ್ಲ ಕಳೆದುಕೊಂಡು ಎಲ್ಲ ಮುಗಿದ ಮೇಲೆ ಕೊನೆಗೆ ಇರುವೆ ಆಜ್ಞೆ ಹುಟ್ಟಬೇಕು. ರಾಮದೇವರು, ಈ ಕಥೆ ಕಥೆ ಗೊತ್ತೇ ಇದೆ, ಪ್ರಧಾನ ಪ್ರಮೇಯ, ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು ಅನ್ನೋದಕ್ಕಾಗಿ ಇದನ್ನು ಒತ್ತಾಯ ಮಾಡಿ ಅದರ ಬಗ್ಗೆ ಹೇಳ್ತಾ ಇದ್ದೇನೆ. ರಾಮದೇವರು ಮೋಕ್ಷಕ್ಕೆ ತಾನು ಪರಂಧಾಮಕ್ಕೆ ಹೋಗುವ ಕಾಲದಲ್ಲಿ ಕರೆದರು, ಯಾರು ಬರ್ತೀರಪ್ಪ ನನ್ನ ಜೊತೆಗೆ ಮೋಕ್ಷಕ್ಕೆ, ಯಾರು ಬೇಕಾದವರು ಬರ್ರಿ, ಸಮಾಯಾತ ಸಮಾಯಾತ ಯೇ ಮೋಕ್ಷ ಪದಚ್ಛವಃ, ಬರ್ರಿ ಅಂತ ಕರೆದರು. ಆ ಬರ್ರಿ ಅಂತ ಕರೆದಾಗ ಅನೇಕ ಜೀವರು ಹೋದರು. ಯಾರ್ಯಾರು ಹೋದರು ಅಂತ ಹೇಳುವಾಗ ಪಿಪೀಲಿ ಕಾಶ್ಚ ಗರ್ದಭಾಹ ಅಂತ ಇರುವೆಗಳೆಲ್ಲ ಹೋದುವಂತ ಮೋಕ್ಷಕ್ಕೆ, ಕತ್ತೆಗಳೆಲ್ಲ ಹೋದುವಂತ ಮೋಕ್ಷಕ್ಕೆ. ಅಂದರೆ ಈ ನಮ್ಮ ಇರುವೆಗಳು ಮೋಕ್ಷಕ್ಕೆ ಹೋಗ್ತವೆ ಅಂತ ಅರ್ಥ ಅಲ್ಲ. ಅವುಗಳು ಎಲ್ಲ ಸಾಧನೆ ಮಾಡಿ ಮುಗಿಸಿ ಕೊನೆಯ ಜನ್ಮಕ್ಕೆ ಚರ್ಮ ಶರೀರಕ್ಕೆ ಬಂದಿದ್ದು ಇರುವೆಗಳಾಗಿ ಹುಟ್ಟಿದ್ರು. ಅವರಿಗೆ ಮೋಕ್ಷಕ್ಕೆ ಹೋಗ್ಬೇಕು ಅನ್ನುವಂತಹ ಯೋಗ್ಯತೆ ಬಂದಿತ್ತು, ಅವರು ಮೋಕ್ಷಕ್ಕೆ ಹೋದರು. ಅದನ್ನು ಬಿಟ್ಟು ಇನ್ನು ಉಳಿದವರು ಮನುಷ್ಯರಾಗಿ ಬ್ರಾಹ್ಮಣರಾಗಿ ಮತ್ತೊಂದಾಗಿ ಏನು ಅಯೋಧ್ಯೆಯಲ್ಲಿ ಇದ್ರೋ ಅವರೇನು ಮೋಕ್ಷಕ್ಕೆ ಹೋಗ್ಲಿಲ್ಲ. ಅವರೆಲ್ಲ ನೀವು ಹೋಗಿರಿ ನಮ್ಮನ್ನು ನೋಡ್ಕೊಂಬೋಣ ಅಂತ ಬಿಟ್ಬಿಟ್ರು ಅವರು. ಯಾಕೆ? ಪರಿಪೂರ್ಣ ಸಾಧನೆ ಆಗಿಲ್ಲ, ಅವ್ರಿಗೆ ಆ ಬಯಕೆ ಬರಲಿಲ್ಲ, ಬರುವುದಿಲ್ಲ, ಸಾಧ್ಯತೆ ಇಲ್ಲ. ಹಾಗಾಗಿ ಆ ಕೊನೆ ಜನ್ಮ ಅಂತನ್ನುವುದು ಸ್ವರೂಪದಲ್ಲಿ ಯಾವ ಆಕಾರದ್ದಿರುತ್ತೋ ಅದೇ ಆಕಾರದ ಜನ್ಮ ಬರುತ್ತದೆ. ಇದಕ್ಕೆ ಇನ್ನೂ ಗಟ್ಟಿಯಾಗಿ ಹೇಳಬೇಕು ಅಂತಂದರೆ ನಿಮಗೆ ಇನ್ನೊಂದು ಕಥೆ ಗೊತ್ತಿದೆ.
ವೇದವ್ಯಾಸ ದೇವರು ಹೀಗೆ ಸಂಚಾರ ಮಾಡ್ತಾ ಹೋಗ್ತಾ ಇದ್ದರು. ಭಾಗವತ ಬರೆದ ವೇದವ್ಯಾಸರು. ಆ ವೇದವ್ಯಾಸ ದೇವರಿಗೆ ಒಂದು ದಾರಿಯಲ್ಲಿ ಹುಳು ಕಂಡಿತು. ಒಂದು ದಾರಿ ಒಳಗೆ ಹುಳ ಕಂಡಿತು. ಕ್ರಿಮಿಯಿಂದ ರಾಜ್ಯ ಬಾಳಿಸಿದೆ ಅಂತಾರಲ್ಲ, ಆ ಕ್ರಿಮಿ ಕ್ರಿಮಿ ಕಂಡಿತು. ಆ ಕ್ರಿಮಿ ಕಂಡಾಗ ಅದರ ಜೊತೆಗೆ ಮಾತಾಡಿಸಿದ್ರು, ನಕ್ಕು ಬಿಟ್ರಂತ ಅದನ್ನು. ಕ್ರಿಮಿಯನ್ನು ನೋಡಿ ವೇದವ್ಯಾಸರು ನಕ್ಕರು. ಅವ್ರಿಗೆಲ್ಲ ಗೊತ್ತದು, ನೋಡಿದ ಕೂಡಲೇ ಸ್ವರೂಪ ಜ್ಞಾನ ಅವ್ರಿಗೆ, ನೋಡಿದ ಕೂಡಲೇ ಏನು ಅನಾದಿ ಕಾಲದಿಂದ ಇದು ನೋಡೋದಕ್ಕೆ ಇಲ್ಲ. ಆ ಲಕ್ ದೇವರ ವೇದವ್ಯಾಸರು ನೋಡಿದಾಗ ನಕ್ಕರು, ಪ್ರಾಣಿಯನ್ನು ಮಾತಾಡಿಸಿದರಂತ ವೇದವ್ಯಾಸ ಕೀಟವನ್ನ, ನೋಡೋ ಈ ಜನ್ಮ ಬಿಟ್ಟುಬಿಡು, ಮುಂದಿನ ಜನ್ಮದಲ್ಲಿ ನೀನು ರಾಜನಾಗ್ತೀಯ ಅಂದ್ರೆ. ಅದಂತೂ ನಿಮಗೆ ಸಾಧ್ಯ ಆದರೆ ಇದೇ ಜನ್ಮದಲ್ಲಿ ರಾಜನ್ ಮಾಡ್ರಿ ಅಂತಂದ್ರು. ವೇದವ್ಯಾಸರಿಗೆ ಚಾಲೆಂಜ್ ಆಯ್ತು. ಆಗ ನನಗೆ ಹೀಗೆ ಮಾತಾಡ್ತೀಯ ನೀನು, ಆಗಲೇ ಅಂತ ಆ ಕೀಟವನ್ನ ತಗೊಂಡು ಸಿಂಹಾಸನದ ಮೇಲೆ ಕೂಡಿಸಿ ಆಗಿನ ಕಾಲದ ಎಲ್ಲಾ ರಾಜರಿಗೆ ಅಪ್ಪಣೆ ಮಾಡಿದರಂತೆ, ಇದು ಸಾಮ್ರಾಟ್ ರಾಜ, ಇದು ಕೀಟ ಮಹಾರಾಜ, ಇದು ನೀವೆಲ್ಲ ಸಾಮಂತರಂತೆ, ಇದಕ್ಕೆ ಕಪಕಾಣಿಕೆಯನ್ನು ಕೊಡಲಿ ಅಂದರು. ಏನೇನು ರಾಜರಿದ್ರೋ ರಾಜಾಧಿರಾಜರು ಎಲ್ಲರೂ ಬಂದು ಆ ಕೀಟಕ್ಕೆ ನಮಸ್ಕಾರ ಮಾಡಿ ಕಪ್ಪ ಕಾಣಿಕೆ ಕೊಟ್ಟು ಹೋದ್ರಂತವ್ರು. ಕ್ರಿಮಿಯಿಂದ ರಾಜ್ಯವಾಳಿಸಿದೆ. ಆ ಕ್ರಿಮಿದು ನನ್ನೆಲ್ಲ ಆಸೆ ಆಯಿತು, ಹಂಗ ಮತ್ತಿನ್ನೇನಾದರೂ ಅದನ್ನ ಕೇಳಿದ್ರಂತೆ. ಆವಾಗ ಆ ಕೀಟ ಕೇಳಿದ್ದು, ನನಗೆ ಮೋಕ್ಷ ಕೊಡ್ರಿ ಅಂದಿತ್ತಂತೆ. ಅವಾಗ ವೇದವ್ಯಾಸರಂದ್ರು, ಮೋಕ್ಷ ಅಂದ್ರೆ ಹಾಗೆಲ್ಲ ಕೊಡ್ಲಿಕ್ಕೆ ಬರೋದಿಲ್ಲಪ್ಪ, ಬೇಕಿದ್ರೆ ಇನ್ನೊಂದ್ಸರಿ ರಾಜ್ಯ ಮಾಡು ಅಂದ್ರೆ ಇನ್ನೊಂದು ನಾಲ್ಕು ರಾಜ್ಯ ಮಾಡ್ತೇನೆ, ಇನ್ನೊಂದೆರಡು ಸಿಂಹಾಸನ ತಂದಿಟ್ಟೇನು, ಮೋಕ್ಷ ಎಲ್ಲ ಹಾಕೊಡ್ಲಿಕ್ಕೆ ಬರೋದಿಲ್ಲ. ನಿನಗೆ ಮೋಕ್ಷನೇ ಬೇಕು ಅಂತನ್ನುವುದಾದರೆ ಅಲ್ಲಿ ವೇದವ್ಯಾಸರಂತಾರೆ, ನೀನು ಮುಂದಿನ ಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟು ಆಮೇಲೆ ಮೋಕ್ಷಕ್ಕೆ ಹೋಗ್ತೀರಿ ಅಂದರಂತವ್ರು. ಇದನ್ನು ನೋಡಿ ಕೆಲವರು ಏನ್ ಮಾಡಿಬಿಟ್ರು, ಓ ಮೋಕ್ಷ ಅಂದ್ರೆ ಬ್ರಾಹ್ಮಣರಿಗೆ ಮೋಕ್ಷ, ಬ್ರಾಹ್ಮಣರಿಗೆ ಬಿಟ್ರೆ ಮತ್ತೊಬ್ಬರಿಗೆ ಮೋಕ್ಷನೇ ಆಗೋದಿಲ್ಲ ಅಂತ ಹೀಗೆಲ್ಲ ಹೇಳ್ತಾರೆ ಇವರು ಬ್ರಾಹ್ಮಣರು ಅಂತ ಅಂತಾರೆ ಕೆಲವರು. ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದಿರುವವರು ಹಾಗೆಲ್ಲ ಮಾತಾಡ್ತಾರೆ. ಮೋಕ್ಷಕ್ಕೆ ಬ್ರಾಹ್ಮಣರೇ ಹೋಗ್ಬೇಕು ಅಂತೇನಿಲ್ಲ, ಬ್ರಾಹ್ಮಣರಾದವರು ಅನೇಕರ ಮೋಕ್ಷಕ್ಕೆ ಹೋಗದೇ ಇದ್ದವರು ಬೇಕಾದಷ್ಟು ಜನ ಇದ್ದಾರೆ. ಇರಲಿ, ಇಲ್ಲಿ ಏನಿದೆ ಮೂಲಭೂತವಾದಂತಹ ಅಂಶ ಏನು, ವೇದವ್ಯಾಸರು ಹೇಳಿದ್ದು ಏನಲ್ಲಿ ಅಂತಂದ್ರೆ, ಆ ಕೀಟ ಏನಿದೆ, ಆ ಕೀಟದ ಸ್ವರೂಪ ಏನಿದೆ ಅದು ಬ್ರಾಹ್ಮಣ ಸ್ವರೂಪ. ಬ್ರಾಹ್ಮಣ ಆಕಾರದ ಸ್ವರೂಪದ ಜೀವ, ಅದರ ಮೇಲೆ ಆವಾಗ ಬಂದದ್ದು ಕೀಟದ ಜನ್ಮ. ಅದಕ್ಕೆ ವೇದವ್ಯಾಸರಂದ್ರು, ನನ್ನ ನಿಯಮನಪ್ಪ, ಸ್ವರೂಪ ಜೀ ಸ್ವರೂಪ ಹೇಗಿರುತ್ತೋ ಅದೇನೇ ಚರ್ಮ ಶರೀರ ಬರಬೇಕು ಅಂತ ನಿಯಮ ಇದೆ. ನಿನ್ನ ಸ್ವರೂಪ ಬ್ರಾಹ್ಮಣ ಸ್ವರೂಪ, ಹಾಗಾಗಿ ಬ್ರಾಹ್ಮಣ ಶರೀರ ನಿನಗೆ ಬರಬೇಕು. ಈಗ ಕೀಟ ಆಗಿದ್ದೀರಿ, ನಿನಗೆ ಈಗ ಮೋಕ್ಷ ಕೊಡ್ಲಿಕ್ಕೆ ಬರೋದಿಲ್ಲ, ಮುಂದಿನ ಜನ್ಮ ನಿನ್ನ ಬ್ರಾಹ್ಮಣನಾಗಿ ಹುಟ್ಟರೆ ನಿನಗೆ ಮೋಕ್ಷ ಕೊಡ್ತೇನೆ.
ಅಂದಾಗ ಯಾವ ಸಮಸ್ಯೆನೇ ಇಲ್ಲ. ಕೀಟಕ್ಕೂ ಮೋಕ್ಷ ಕೊಡ್ತಾನೆ, ಇರುವೆಗೂ ಮೋಕ್ಷ ಕೊಡ್ಲಿಲ್ಲ. ಏನು ಸ್ವರೂಪದೊಳಗೆ ಜೀವ ಇರುವೆ ಆಕಾರದ್ದಿತ್ತು. ಅದು ಬ್ರಾಹ್ಮಣನಾಗಿದ್ರೆ, ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣನಾಗಿದ್ರೆ ಮೋಕ್ಷ ಕೊಡು ಅಂತ ಕೇಳಿದ್ರೆ ವೇದವ್ಯಾಸರು ಅದನ್ನೇ ಹೇಳ್ತಿದ್ರು, ನಿನಗೆ ಹಿಂಗೆ ಕೊಡ್ಲಿಕ್ಕೆ ಬರೋದಿಲ್ಲಪ್ಪ, ನೀನು ಕೀಟ ಆಗಿ ಹುಟ್ಟು, ಇರುವೆ ಆಗಿ ಹುಟ್ಟು, ಆಮೇಲೆ ಮೋಕ್ಷ ಕೊಡ್ತೇನೆ ಅಂತಾನೆ ಹೇಳಿದೆ. ಒಳಗಿರುವ ಪ್ರಮೇಯ ಏನು ಅಂತನ್ನುವುದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಡ್ತಕ್ಕದ್ದು ಅವಶ್ಯವಾಗಿ ತಿಳಿಬೇಕಾದದ್ದು. ಪ್ರಸ್ತುತ ವಾದಿರಾಜರು ಬಹಳ ವಿವರವಾಗಿ ಅದರ ಬಗ್ಗೆ ಹೇಳ್ತಾರೆ. ಸಾಧನೆ ಮಾಡಿದವರಿಗೆ ಮುಕ್ತಿ ಇಷ್ಟೇ. ಯಾರು ಸಾಧಕರು, ಸ್ವರೂಪ ಯೋಗ್ಯತೆ ಸರಿ ಇದೆ, ಅವರಿಗೆ ಮುಕ್ತಿ. ಅವರು ಇವರು ಅಂತ ಸಂಬಂಧವೇ ಇಲ್ಲ. ಹೊರಗಿನ ಶರೀರ ಅನ್ನುವುದು ಆ, ಒಂದು ರೀತಿ ಸಾಧನೆಗೆ ಮಹತ್ವದ್ದು ಅಂತಾದರೆ ಅದು ನಿರ್ಣಾಯಕವಾಗಿ ಮೋಕ್ಷಕ್ಕೆ ಅದು ನಿರ್ಣಾಯಕ ಅಂತ ಆಗುವುದಿಲ್ಲ. ಸರಿ, ಮುಂದೆ ಆ ಭರತ ತನ್ನನ್ನು ತಾನು ದಡ್ಡ ಅಂತ ತೋರಿಸಿಕೊಂಡ, ದಡ್ಡ ಅಂತ ತೋರಿಸಿಕೊಳ್ತಾನೆ. ಭಾಗವತ ಇಲ್ಲಿ ಮಾತು ಹೇಳ್ತದೆ, ಅವರ ಅಪ್ಪನಿಗೆ ಮಾತ್ರ ಬೇಸರ ಇತ್ತು, ಉಳಿದವರೆಲ್ಲ ತಮಾಷೆ ಮಾಡಿಕೊಂಡ್ರು, ಯಾರ್ದೋ ಮಗ ದಡ್ಡ ಆದ್ರೆ ನಮಗೇನ್ರಿ, ಮಂದಿ ಯಾಕೆ ಚಿಂತೆ ಮಾಡ್ತಾರೆ, ಚಿಂತೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಪಾಪ ಅವರ ಅಪ್ಪ ಚಿಂತೆ ಮಾಡಿದ, ಅವರಪ್ಪ ಇರೋ ತನಕ ಚಿಂತೆ ಮಾಡಿದ, ಹೋದ್ಮೇಲೆ ಆ ಏನ್ ಮಾಡ್ಲಿಕ್ಕಾಗ್ತದೆ? ಭಾಗವತ ಹೇಳ್ತದೆ, ಅನುಶಿಷ್ಟೇನ ಹಿ ಭಾವ್ಯಂ ಪಿತುಃ ಪುತ್ರೇಣ ಇತ್ಯಸದಾಗ್ರಹ ಅಂತ. ಬೇಕಾದಂತಹ ಸ್ಥಿತಿ ಇದ್ದರೂ ಪರಿಸ್ಥಿತಿ ಇದ್ದರೂ ತಾನು ತನ್ನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ, ಉಪದೇಶವನ್ನ, ಸಲಹೆಯನ್ನ ಕೊಡುವುದನ್ನ ಬಿಡಬಾರದು. ಕೆಲವರ ಆಲೋಚನೆ ಏನಿದೆ ಅಂತಂದ್ರೆ, ನೋಡ್ರಿ, ನಮಗೂ ಅರವತ್ತಾದ್ಮೇಲೆ ಬುದ್ಧಿ ಬಂದದ್ದು, ನಾವು ಮಠಕ್ಕೆ ಹೋಗ್ಬೇಕು ಅಂತ ನಮಗೆ ಆಲೋಚನೆ ಬಂದದ್ದೇ ಅರವತ್ತಾದ ಮೇಲೆ. ನಮ್ಮ ಮಕ್ಕಳಿಗೆ ನಾವ್ಯಾಕೆ ಈಗ ಹೇಳೋಣ, ಅವ್ರಿಗೆ ಯಾವಾಗ ಆಲೋಚನೆ ಬರ್ತದೆ, ಅವ್ರಿಗೆ ಯಾವಾಗ ತಿಳುವಳಿಕೆ ಬರ್ತದೆ, ಆವಾಗ ಹೋಗ್ಲಿ ಅವರು. ಈ ರೀತಿಯಾದಂತಹ ಸಾಫ್ಟ್ ಕಾರ್ನರ್ ಬುದ್ಧಿ ಇರುವಂತಹ ಜನ ಅನೇಕರಿದ್ದಾರೆ. ಅದಕ್ಕೆ ಸಂಬಂಧ ಇಲ್ಲ, ಅದನ್ನು ಮಾಡಬಾರದು. ನಾವು ಹಾಳಾದ್ವಿ ಅಂತ ಅವ್ರನ್ನ ಯಾಕೆ ಹಾಳಾಗಲಿಕ್ಕೆ ಬಿಡಬೇಕು? ಅದಕ್ಕೆ ಭಾಗವತ ಹೇಳಿದ, ಅನುಶಿಷ್ಟೇನ ಹಿ ಭಾವ್ಯಂ ಪಿತುಹು ಪುತ್ರೇಣ ಇತಿ ಅಸದಾಗ್ರಹ. ಮಹಾಭಾರತವು ಇದೇ ಕೂಡ ಇದೇ ರೀತಿಯಲ್ಲಿ ಹೇಳುತ್ತದೆ. ಯಾರು ಕೆಡಬಾರದು ಅಂತನ್ನುವ ಅಪೇಕ್ಷೆ ನಮಗಿದೆ, ಯಾರ ಮೇಲೆ ನಮಗೆ ಪ್ರೀತಿ ಇದೆ, ಹಾಳಾಗಬಾರದು ಅಂತ ಯಾರ ಮೇಲೆ ಅಪೇಕ್ಷೆ ಇದೆ, ಅವರಿಗೆ ತಿಳುವಳಿಕೆ ಕೊಡುವುದನ್ನ ಯಾವ ಕಾರಣಕ್ಕೂ ಬಿಡಬಾರದು. ಮಹಾಭಾರತದಲ್ಲಿನೂ ವಿರಾಟ ಪರ್ವದಲ್ಲಿ ಆ ಮಾತನ್ನು ಹೇಳ್ತಾರೆ, ಹಾಗೆ ಇಲ್ಲಿ ಕೂಡ ಹೇಳ್ತಾರೆ. ಸಾಧ್ಯವಾದಷ್ಟು ತಿದ್ದುವ ದಾರಿ ತಪ್ಪಿದ್ರೆ, ಒಳ್ಳೆ ದಾರಿಯಲ್ಲೇ ಇದ್ರೆ ಬಹಳ ಸಂತೋಷದ ವಿಷಯನೇ. ಅಂತಹ ಮಕ್ಕಳಿಗೆ ತಿಳಿಸುವಂತ ಕೆಲಸ ಮಾಡಬೇಕು ಅನ್ನುವುದಕ್ಕಾಗಿ ಜಡಭರತ ಅವರಪ್ಪ ನನ್ನ ಮಗ ದಡ್ಡಿದ್ದಾನೆ ಅಂತೇಳಿ ಕೈ ಬಿಡಲಿಲ್ಲ. ಅವರು ಅವನಿಗೇನು ಕೊಡಬೇಕು, ಏನು ತಿಳಿಸ್ಬೇಕು ಎಲ್ಲವನ್ನು ಅವರು ಮಾಡ್ತಾ ಇದ್ರು. ಉಳಿದ ಮಕ್ಕಳೇನಷ್ಟು ಬೇಕಾದಷ್ಟು ತಲೆ ಇತ್ತು, ಅವರು ವ್ಯವಹಾರ ಇತ್ತು, ಮಾಡಿಕೊಂಡು ಹೋಗ್ತಿದ್ರು.
ಆದರೆ ಮುಂದೊಮ್ಮೆ ತಂದೆ ಹೋದ ಮೇಲೆ ಕೇಳೋರೇ ಇಲ್ಲ. ಜಡಭರತರು ತನ್ನನ್ನು ತಾನು ದಡ್ಡ ಅಂತಾನೆ ತೋರಿಸಿಕೊಂಡರು. ಮಹಾನ್ ವಿದ್ವಾಂಸ, ಚರ್ಮ ಶರೀರೇಣ ಅಂತಂತಾರೆ. ಮೇಲೆ ಇನ್ನೇನು ಹೇಳಬೇಕು ಅವರ ಬಗ್ಗೆ? ಅವರಿಗೆ ನಿನ್ನೆಯ ಮೊನ್ನೆಯ ಹಳಸಿದ್ದು, ಹೋಗಿದ್ದು, ಏನು ಇಲ್ಲದ್ದು ಅದನ್ನು ತಂದು ಕೊಟ್ಟರು ಅಷ್ಟೇ ರೀತಿಯಲ್ಲಿ ತಿಂತಿದ್ರು ಅವರು. ಖಾರ ಉಪ್ಪು ಜಾಸ್ತಿ ಕಡಿಮೆ ಯಾವ ಮಾತಿಲ್ಲದೆ, ಅದನ್ನ ಯಾಕೆ ಕೊಟ್ರಿ ಅದನ್ನ ಯಾಕೆ ಕೊಟ್ರಿ ಮಾತಿಲ್ಲದೆ ಊಟ ಮಾಡ್ತಿದ್ರಂತೆ. ದಷ್ಟಪುಷ್ಟವಾಗಿ ಸಮರ್ಥವಾಗಿದ್ರು ಅವರು. ಚೆಂದಾಗಿ ಅವೇನೇನೋ ಹೇಳ್ತಾರಲ್ಲ ಅವನ್ನೆಲ್ಲ ತಿಂದು ಉಂಡು ಎಲ್ಲ ಮಾಡಿದ್ದು ಏನೇನೋ ಬರಬೇಕು ಅದಕ್ಕಿಂತ ಚೆನ್ನಾಗಿದ್ರು ಪಾಪ ಅವರು, ದಷ್ಟಪುಷ್ಟವಾಗಿದ್ರು ಅವರು. ಆಹಾರ ಅದು ಕಾರಣ ಅಲ್ಲ. ಕೆಲವರು ಬಹಳ ದಪ್ಪ ಆಗ್ಬೇಕು ಅಂತಾರೆ, ಆಗೋದಿಲ್ಲ. ಕೆಲವರು ತೆಳ್ಳಗಾಗ್ಬೇಕು ಅಂತ ಮಹಾಪ್ರಯತ್ನ ಮಾಡ್ತಾರೆ, ಅದಾಗೋದಿಲ್ಲ. ಅದು ಹಾಗೆ ಹೋಗ್ತಿರ್ತದೆ, ಯಾರೇ ಮಾಡ್ಲಿಕ್ಕೆ ಇರುವುದಿಲ್ಲ. ಮುಂದೆ ಅವರೇ ಅಂತಾರೆ ಆ ಮಾತನ್ನ, ಭರತರೇ ಹೇಳ್ತಾರೆ ಆ ಮಾತನ್ನು. ಇಂತಹ ಮಹಾನುಭಾವರು ಶು ನಮ್ಮ ಅವಧೂತರು, ಅವಧೂತ ವೇಷದಲ್ಲಿ ಇದ್ದಾರೆ ಜಡಭರತರು. ಅಪ್ಪ ಹೋದ ಮೇಲೆ ಮಕ್ಕಳು ಉಳಿದ ಅಣ್ಣ ತಮ್ಮಂದರೆಲ್ಲ ಭರತನನ್ನ ತಂದು ಗದ್ದೆ ಒಳಗೆ ಹೊಲದೊಳಗೆ ಕೂಡಿಸಿಬಿಟ್ರು, ಬೆದರುಗೊಂಬೆಯಂತೆ. ಇರಪ್ಪ ನೀನಿಲ್ಲಿ. ಏನು ಭರತರ ಯೋಗ್ಯತ, ಎಷ್ಟು.